ಹಂಗಿದ್ರೆ ನಾವೇನೋ ಇದಾಕ್ಬಿಟ್ಟು ಅಲ್ಲಿ ಲೋಪ ಮಾಡ್ದಂಗೆ ಕೇಳ್ತಾರೆ ನಮ್ಮನ್ನು.
ಉದ್ದೇಶ ಈಡೇರಿಲ್ಲ ಅಂತ.
ಅರೆ, ಉದ್ದೇಶ ಈಡೇರಿಲ್ಲ ಅಂದ್ರೆ ಏನ್ ಮಾಡ್ಬೋದು ನೀವು? ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ. 2006-7ರಲ್ಲಿ ತಗೊಂಡಿದ್ದೀನಿ. ನಿಮ್ಮದು ಏನು ಒಂದು ಕರೆಂಟ್ ಕೊಟ್ಟಿರಲಿಲ್ಲ, ನೀರು ಕೊಟ್ಟಿರಲಿಲ್ಲ 10-11ರವರೆಗೆ. ಅದಾದ್ಮೇಲೆ ಏನಾಯ್ತು, ನನಗೆ ಹುಷಾರಿರ್ಲಿಲ್ಲ, ಶೆಡ್ ಹಾಕ್ಬೇಕು ಅಂದ್ರಿ. ನಾನು ಕಾಂಪೌಂಡ್ ಹಾಕಿ ಎಲ್ಲ ಭರಣ ತುಂಬಿ ಶೆಡ್ ಹಾಕಿದೆ. ನಿಮಗೆ ಸಾಕಾಗ್ಲಿಲ್ಲ ಅಂತ ಹೇಳ್ಬಿಟ್ಟು ನೀವೇನ್ ಮಾಡ್ಬಿಟ್ರಿ? ನಾನು ಕಾಂಗ್ರೆಸ್ಸಲ್ಲಿ ಇದ್ದಾಗೆ ಕ್ಯಾನ್ಸಲ್ ಮಾಡಿದ್ದ್ಯಾರು? ಕಾಂಗ್ರೆಸ್ಸಲ್ಲೇ ಇದ್ರೂ ನಂದು ಕ್ಯಾನ್ಸಲ್ ಮಾಡಿ ಹಾಳು ಮಾಡಿದ್ದು ನೀವೇ ಅಲ್ವಾ? ಅಂಗಲಾಚಿ ಬೇಡ್ಕೊಂಡ್ರು ನೀವು ಮಾಡಲಿಲ್ಲ, ವಾಪಸ್ ಕೊಡ್ಲಿಲ್ಲ. ಕೋರ್ಟ್ಗೆ ಹೋಗಿ ಫೈನ್ ಕಟ್ಟಿ ತಿರ್ಗಾ ಬಂದಿದ್ದೀನಿ. ಈಗ ತಿರುಗಿ ಶೆಡ್ಡು ಎಲ್ಲ ಕಟ್ಟಿ, ಶೆಡ್ಡು ಅಂದ್ರೆ ಏನು? ಇನ್ನು ಶೆಡ್ ಕಟ್ತೀನಿ, ನನಗೊಂದು ಸೈಟ್ ಕೊಡಿ ಅಂತ ಕೇಳಿದ್ದೀನ? It is a warehouse. ನಿಮ್ಮ ಇದಕ್ಕೆ ನಿಮ್ಮಲ್ಲಿ ಗೌರವ ಇಲ್ಲ. ವೇರ್ ಹೌಸ್ ಅನ್ನೋದನ್ನ ನೀವು ಶೆಡ್ಡು ಅಂತೀರಿ ಅಂದ್ಕೊಳ್ಳಿ. ನನಗೇನಾಯ್ತು, ಅದು ಶೆಡ್ಡೆ ಅಂತ ತಿಳ್ಕೊಳ್ಳಿ. ಆದ್ರೆ ಕಟ್ಟಿದ್ದೀನಿ, ಅಲ್ಲಿ ಹೋಗಿ ನೋಡಿಲ್ಲ. 2016-17ರಲ್ಲಿ ಏನ್ ಪೊಸಿಷನ್ ಇತ್ತು ಅದನ್ನ ಮೊನ್ನೆ ಹೇಳಿದ್ರು ಅವರು. ಅದಾದ್ಮೇಲೆ ಕಟ್ಟಿ ಏನೇನ್ ಮಾಡಿ ನೋಡಿ, ಒಂದು ಶೆಡ್ಡು 50% ಇರಬೇಕು ಅಂತಿಲ್ಲ, ಶೆಡ್ಡೇ 50% ಇರ್ಬೇಕಿಲ್ಲ. ನೀವು ಲ್ಯಾಂಡ್ ಯೂಸ್ 50% ಇರ್ಬೇಕು ಅಂತ ಇರೋದು. ಆ ಕಾನೂನನ್ನ ಹೇಳಿಲ್ಲ ಅವರು. ಅವ್ರಿಗೆ ಗೊತ್ತಿತ್ತೋ ಇಲ್ಲ ಪಾಪ, ನಾನು ಅವ್ರನ್ನ ಅಪಾದನೆ ಮಾಡಲ್ಲ. ಯಾಕಂದ್ರೆ ಅವರು ಆಫೀಸರ್ಗಳು ಹೇಳ್ಕೊಟ್ಟಂಗೆ ಹೇಳ್ತಾರೆ ಅವರು, ಸಚಿವರು. ಅದರಿಂದ ಅವ್ರಿಗೆ ಗೊತ್ತಿರಕ್ ಸಾಧ್ಯ ಇಲ್ಲ. ಅದರಿಂದ ಅವ್ರು ಹಂಗೆ ಹೇಳಿದ್ರು ಕೂಡ ಅವ್ರನ್ನ ಅಪಾದನೆ ಮಾಡಲ್ಲ ನಾನು.
ಅಂತ ಅವ್ರ ಆರೋಪ.
ಓ, ದಮ್ ಬಿರಿಯಾನಿ ಇದು ನೋಡಪ್ಪ, ದಮ್ ಬಿರಿಯಾನಿ ಆದ್ರೂ ಮಾಡ್ಕೊಂಡ್ಲಿ ಅವರು. ದಮ್ ಇಲ್ದೇ ಇರೋ ಬಿರಿಯಾನಿ ಅದು ಮಾಡ್ಕೊಂಡು ನನ್ಗೇನ್ ಸಂಬಂಧ? ನಾನು ಆ ಟ್ರಸ್ಟಲ್ಲಿ ಇಲ್ರಿ.
ಅದ್ ನೀವು ತಗೊಂಡು ಇಲ್ಲ ಜಾಗ.
ಅಲ್ಲ, ನಾನ್ ತಗೊಳಕ್ ನಾನ್ಯಾರು? It is a trust. See, ಇಂಡಿವಿಜುವಲ್ಗೆ ಯಾರು ಲ್ಯಾಂಡ್ ಕೊಟ್ಟಿಲ್ಲ. I am not the owner, trust is the owner. I resign from the trust, there ends the matter. ಪಾಪ ಅವ್ರಿಗೆ ಗೊತ್ತಾಗಿಲ್ಲ, ಹೋಗಿ ಏನೋ ಕೊಟ್ಟಿದ್ದಾರೆ. ಯಾಕೆಂದ್ರೆ ನಮ್ಮ ಮಾತುಗಳನ್ನು ಇವ್ರಿಗೆ ಆಲಿಸಲ್ಲ, ಕೇಳಲ್ಲ. ಕಂಪ್ಲೇಂಟ್ ನಾವು ಅಲ್ಲೇ ಕೊಡ್ಬೇಕಲ್ಲ, ಅಷ್ಟೇ ನಾವು ಮಾಡಿರೋದು. ನೀವು ಕುಮಾರಸ್ವಾಮಿ ಮೇಲೆ ಅವರು, ನಿರಾಣಿ ಮೇಲೆ ಇರ್ಬೋದು, ಜಲ್ಲೇಶ್ ಮೇಡಮ್ ಮೇಲೆ ಇರ್ಬೋದು. ನೀವು ಹೇಳ್ತಿರೋದು ಯಾವಾಗೊಂದು ಹಿಂದಿನ ಕೇಸ್ ಹೇಳ್ತೀರಿ, ಅವ್ರು ಕಳಿಸಿ. ಆದ್ರೆ ಅವ್ರ ಮೇಲೆಲ್ಲ ಕೇಸ್ಗಳಿರೋದ್ರಿಂದ ಆ ಫೈಲ್ಗಳನ್ನೆಲ್ಲ ಅವ್ರ ಡಿಪಾರ್ಟ್ಮೆಂಟ್ಗಳಿಗೆ ಅವತ್ತೇ ಕಳಿಸ್ಬಿಟ್ಟಿದ್ದಾರೆ ಅವರು. ಬಟ್ ನಿಮಗೆ ಅದು ಗೊತ್ತೇ ಇಲ್ಲಲ್ಲ. ನೀವು ಮತ್ತೆ ಎಂತ ಸರ್ಕಾರ ನಡೆಸ್ತೀರ್ರಿ ನೀವು? ಬರೀ ಕರಪ್ಷನ್ ಮಾಡಿಬಿಟ್ರೆ ಅದು ಸರ್ಕಾರನಾ? ಕರಪ್ಷನ್ ಅಲ್ಲೇ ಇದ್ರೆ ಸರ್ಕಾರನ ಅದು? ಅಟ್ಲೀಸ್ಟ್ ಏನ್ ನಡೀತಾ ಇದೆ ನಿಮ್ ಸರ್ಕಾರದಲ್ಲಿ ನಿಮಗೆ ಗೊತ್ತಿಲ್ಲಲ್ರಿ. ನಿಮ್ ಫೈಲ್ಗಳು ವಾಪಸ್ ಬಂದಿರೋದು ನಿಮಗೆ ಗೊತ್ತಿಲ್ಲ. ಬರೀ ಅವ್ರನ್ನ ಅಪಾದನೆ ಮಾಡ್ತಾ ಇದ್ದೀರಿ. ಈಗ ನೀವೇ ಕೊಟ್ರಪ್ಪ, ನೀವು ಕಂಪ್ಲೇಂಟ್ ಕೊಟ್ರಿ, ಆಕ್ಷನ್ ಆಗ್ತಾ ಇಲ್ವಾ? ಈಗ ನಾವು ಕೊಟ್ಟರು ಆಗತ್ತೆ, ಅವ್ರ ಕೆಲಸ ಏನು ಅದ್ರಲ್ಲಿ ಇದೆಯಾ ತಿಳ್ಕೊತಾರೆ. ಏನಾದರೂ ಅವ್ರಿಗೆ ಲೋಪ ಕಂಡು ಬಂದಿದ್ರೆ ಮುಂದುವರಿಸ್ತಾರೆ. ಏನು ಇಲ್ಲ ನಾನೇ ಹಾಕಿದಂತೆಲ್ಲ ಕಟ್ಕೊಳ್ಳೋದು ವಾಪಸ್ ಕಳಿಸ್ತಾರೆ. ಮತ್ತಿನ್ನೇನಾದ್ರೂ ಇದ್ರೆ ಕೋರ್ಟ್ಗೆ ಹೋಗಿ.
ಮಾಡಿ, ಯಾರು ಬೇಡ ಅಂತಾರೆ? ಅದನ್ನ ಹೋಗಿ ಹೋಗಿ ಅವ್ರನ್ನ ನೀವು ಏನೋ ಅವ್ರು ಮಾತಾಡಲ್ಲ, ಗವರ್ನರ್ ನಿಮ್ಗೆ ಯಾರಿಗೂ ಉತ್ತರ ಕೊಡಕ್ ಆಗೋದಿಲ್ಲ. ನಾನು ರಾಜಕಾರಣಿ, ನನ್ನನ್ನು ನೀವು ಇವಾಗ ಹೋಗಿ ಹೇಳಿದ್ರಿ, ನಾನು ಪ್ರೆಸ್ ಮುಂದೆ ಬಂದು ಹೇಳಿದೆ, ನನಗೆ ಹಕ್ಕಿದೆ ಹೇಳ್ತೀನಿ. ರಾಜ್ಯಪಾಲರು ಅವರು ಸಂವಿಧಾನದ ಹೆಡ್ ಅವರು, ಅವ್ರು ಬಂದು ನೀವು ಹೇಳಿದ್ದಕ್ಕೆಲ್ಲ ರಾಜಕಾರಣಿ ತರ ಉತ್ತರ ಕೊಡ್ತಾರ? ನೀವು ಏನ್ ಬೇಕಾದ್ರೂ ಅನ್ಕೊಳ್ಳಪ್ಪ ಅಂತ ಅವ್ರ ಪಾಡಿಗೆ ಸುಮ್ಮನೆ ಇರ್ತಾರೆ. ಅದಕ್ಕೆ ನೀವು ಏನೇನ್ ಬೇಕಾದ್ರೂ ಅಂತ ಇರೋದನ್ನ ತಿಳ್ಕೊಬೇಕು ಇವೆಲ್ಲನೂ. 75, 77 ವರ್ಷದಿಂದ ರಾಜಕೀಯ ಪಕ್ಷ ಇದೆ, ದೇಶ ಆಳಿದ್ದೀರಿ, ರಾಜ್ಯಗಳು ಆಳಿದ್ದೀರಿ, ಬಟ್ ಹೆಂಗೆ ಯಾರನ್ನ ಗೌರವದಿಂದ ಕಾಣ್ಬೇಕು ಅಂತ ಗೊತ್ತಿಲ್ಲ. ನಾವೇನೋ ಒಂದು ಪ್ರಶ್ನೆ ಮಾಡಿಬಿಟ್ರೆ ಅವನಿಗೆ ಇಂಗ್ಲೀಷ್ ಬರಲ್ಲ, ಕಾಮನ್ ಸೆನ್ಸ್ ಇಲ್ಲ, ಏನ್ ಸಮಯ ಇದಲ್ಲ, ಶೆಡ್ ಗಿರಾಕಿ ಏನೇನ್ ಮಾತಾಡಿದ್ರೆ ಮಾತಾಡೋದು
ಸರ್, ಈಗ ನೀವು ಮಲ್ಲಿಕಾರ್ಜುನ ಖರ್ಗೆ ಅವ್ರು ಮಾತಾಡಿದ್ದು ನೀವು ಟಾರ್ಗೆಟ್ ಆಗಿದ್ದೀರಾ ಈಗ?
ಆ
ಮಲ್ಲಿಕಾರ್ಜುನ ಖರ್ಗೆ ಅವ್ರು ಮಾತಾಡಿದ್ದು ನೀವು ಟಾರ್ಗೆಟ್ ಅಂತ ಈಗ?
ನೋಡಿ, ಫಸ್ಟ್ ಆಫ್ ಆಲ್ ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹೆಸರೇ ತಗೊಂಡಿಲ್ಲ, ಇಲ್ಲೂ ತಗೊಂಡಿಲ್ಲ.
ಅಲ್ಲ, ಈಗ ನೀವು ತಗೊಂಡಂಗೆ ಅವರು ತಗೊಂಡಿದಾರಲ್ಲ ಸರ್, ಏನ್ ತಪ್ಪಿದೆ?
ನೋಡಿ,
CSI ತಗೊಂಬಾರ್ದಾ ಅವರು ಟ್ರಸ್ಟ್ಗೆ?
ಯಾರು ನೋಡಿ, 100 ಸೈಟ್ ತಗೊಳ್ಳಿ ಸ್ವಾಮಿ, ನಂದೇನ್ ನಿಮ್ಗೆ ಅಡ್ಡ?
ಈಗ ನಿಮ್ ಟ್ರಸ್ಟ್ ತಗೊಂಡಿಲ್ಲ ಮತ್ತೆ.
ದಿನೇಶ್ ಕಲ್ಲಳ್ಳಿ ಬಂದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರು ಮಂತ್ರಿ ಇದ್ದಾರೆ, ಅಧಿಕಾರ ದುರುಪಯೋಗ ಮಾಡ್ಕೊಂಡು ತಗೊಂಡಿದ್ದಾರೆ ಅಂತ ಹೇಳಿದ್ದಾರೆ. ನಮ್ಮ ಗಮನಕ್ಕೆ ಬಂದ್ಮೇಲೆ ನಾವು ಅದನ್ನ ಹೌದು ನೋಡಿ ಪರಿಶೀಲನೆ ಮಾಡಿ, ಯಾಕೆಂತಂದ್ರೆ ಮಂತ್ರಿ ಇರೋರು ತಗೊಂಡ್ರೆ ಕಾನೂನು ಬಾಹಿರ ಆಗ್ಬಹುದಾ ನೋಡ್ರಿ, ಅದನ್ನ ಪರಿಶೀಲನೆ ಮಾಡಿ. ಅಷ್ಟಕ್ಕೇನೆ ನೀವು ನಮ್ಮನ್ನೇನೋ ಅಂದ್ಬಿಟ್ರೆ ನಮ್ಮನ್ನ ನೋಡ್ರಿ. ನನಗೆ ಅವರ ಮೇಲೆ ಸಂಪೂರ್ಣ ಗೌರವ ಇದೆ, ಖರ್ಗೆ ಸಾಹೇಬರ ಮೇಲೆ. ನಮ್ಮ ಸಮುದಾಯದ ಅತಿ ಎತ್ತರದ ನಾಯಕರು, ಇವತ್ತು ದೆಹಲಿಯ ಹಂತದಲ್ಲಿ ಅಷ್ಟು ದೊಡ್ಡ ನಾಯಕತ್ವವನ್ನು ಅವ್ರು ಇಟ್ಕೊಂಡಿದ್ದಾರೆ, ನಾವು ಗೌರವಿಸ್ತೀವಿ. ಆದ್ರೆ ನಮ್ಮ ಪಕ್ಷ ವಿಷಯ ಬೇರೆ, ಸಮುದಾಯದ ವಿಷಯ ಬಂದಾಗ ನೀವು ದೊಡ್ಡ ಲೀಡ್ರೆ, ಆದ್ರೆ ನಾವು ನಿಮ್ಮನ್ನು ಪ್ರಶ್ನೆನೂ ಮಾಡಿಲ್ಲ. ನೀವು ಇನ್ನೂ ಸೈಟ್ ತಗೊಳ್ಳಿ, ಆದ್ರೆ ಕಾನೂನು ಬಾಹಿರ ಇದೆಯಾ ಇಲ್ಲ ಅನ್ನೋದು ಬೇರೆಯವರು ಕೇಳಿದಾಗ ನನ್ನನ್ನು ಕೇಳ್ತಾ ಇರಲಿಲ್ಲ. ಈಗ ನೀವೇನ್ ಮಾಡ್ತಿದ್ರಿ? ದಿನೇಶ್ ಕಲ್ಲಳ್ಳಿ ಇಷ್ಟೆಲ್ಲ ಮಾಡಿ ರಂಪ ಆಯ್ತು, ಎಲ್ಲ ನಿಮ್ಮ ಮೀಡಿಯಾಗಳಲ್ಲಿ ಸೋಷಿಯಲ್ ಮೀಡಿಯಾ ಬಂತು. ಏನ್ ಸ್ವಾಮಿ ನೀವು ಖರ್ಗೆ ಅವ್ರ ಜೊತೆಯಲ್ಲಿದ್ರಿ, ಅಂಡರ್ಸ್ಟ್ಯಾಂಡಿಂಗ್ ಪೊಲಿಟಿಕ್ಸಾ ನಿಮ್ಮದು ಅವ್ರದ್ದು? ಅವ್ರದ್ದು ವಿಷಯ ಬಂದಾಗ ನೀವು ಯಾಕೆ ಮಾತಾಡಿಲ್ಲ ಅಂತ ಕೇಳ್ತಿದ್ರಿಲ್ಲ. ಆದ್ರೆ ನನ್ನ ಜವಾಬ್ದಾರಿಯನ್ನ ನಾನು ಯಾವತ್ತೂ ಕೂಡ ಕಾಂಪ್ರಮೈಸ್ ಮಾಡಲ್ಲ. ಅದರಿಂದಾಗಿ ಕೇಳಬೇಕು, ಕೇಳಿದ್ದೀನಿ. ಇನ್ನು ಮುಂದುವರೆದು ಏನಾಗಬೇಕು ಅನ್ನೋದು ನಿಮ್ಮ ಸಮಸ್ಯೆ, ನೀವು ಬಗೆಹರಿಸ್ಕೊಳ್ಳಿ, ನನಗೇನಿದೆ. ಈಗ ನೀವು ಬಂದು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅದು ನನ್ನ ಸಮಸ್ಯೆ, ನಾನು ಬಗೆಹರಿಸ್ಕೊಳ್ಬೇಕು. ಹಾಗೇನೆ ಇದು ಅಷ್ಟೇನೆ, ನಂದೇನು ಯಾರ ವಿರುದ್ಧ ಅಲ್ಲ. ಸರ್ಕಾರ ಮಾಡೋ ತಪ್ಪುಗಳನ್ನ ನಾನು ಹೇಳಲೇಬೇಕು. ನಿನ್ನೆ ದಾಖಲೆಗಳ ಸಮೇತ ಬಿಡುಗಡೆ ಮಾಡಿದೆ. ಇನ್ನು ಮುಂದುವರೆದಿದ್ದು ಅವ್ರ ಕೆಲಸ, ದಾಖಲೆಗಳು ಕೊಟ್ಟಿದ್ದೀನಿ ನಾನು. ಇನ್ನು ಇನ್ವೆಸ್ಟಿಗೇಷನ್ ಮಾಡ್ಬೇಕಾ, ಏನ್ ಮಾಡ್ಬೇಕು ಕೇಳು. ನೋಡಿ, ನಾನು ಎರಡೇ ಕೇಸ್, 2-3 ಕೇಸ್ ಹೇಳಿದ ತಕ್ಷಣ ನೀವು ಯಾಕೆ KIADB ಬಾಗಿಲು ಜಡಿದು ಇಟ್ಕೊಂಡಿದ್ದೀರಿ?
ಒಬ್ರು ಒಳಗೋಗಂಗಿಲ್ಲ, ಈಗ ಒಬ್ಬ ಆಫೀಸರ್ನ ಭೇಟಿ ಮಾಡಂಗಿಲ್ಲ, ಒಂದು ಪೇಪರುನು ಒಂದು ಜೆರಾಕ್ಸ್ ಆಗಂಗಿಲ್ಲ, ಯಾರು ತಗೊಂಡೋಗಂಗಿಲ್ಲ. ಯಾಕೆ ಮಾಡಿದೀರಪ್ಪ? ನಿಮ್ಗೆ ಯಾವುದು ಪ್ರಾಬ್ಲಮ್ ಇಲ್ಲ ಅಂದ್ರೆ. ಆದ್ರೆ ಏನಾಯ್ತು, ನಮ್ಗೇನು ಪೇಪರ್ ಸಿಗಲ್ವಾ? ಬೇಕಾದಷ್ಟಿವೆ, ಮಾಡೋಣ ಮತ್ತೆ.